ಹಾಯ್ ರೀ guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಹೋಪ್ಸ ಚಲೋ ಅದಿರಿ ಅಂತ ಅನ್ಕೊಂಡು ನೋಡ್ರಿ. ಇವತ್ತು ಮಾರ್ನಿಂಗ್ ಮಾರ್ನಿಂಗ್ಲೇನೆ ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂದ್ರೆ ನೋಡ್ರಿ, ಈಗ ಎಲ್ಲರೂ ರೆಡಿಯಾಗಿ ನಿಂತಾರ, ಹೋಗೋದು ಒಂದೇ ಅದ. ಎಲ್ಲಿ ಅಂತಂದ್ರೆ ನಮ್ಮ ಮನೆ ದೇವ್ರ ಯಲ್ಲಮ್ಮ ದೇವಿ ಟೆಂಪಲ್ ಸವದತ್ತಿಗೆ ಹೋಗಾತೀವಿ. ಇವತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಹೋಗಾತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಶೌರ್ಯ ಅದ ನೋಡ್ರಿ, ಅವ್ರ ತಂಗಿದಂದ್ರೆ ನಮ್ಮ ಋತುದ ಜವಳ ತೆಗಿಯೋದದ. ಸೊ ಅದಕ್ಕೆ ಹೋಗಾತೀವಿ. ಹಾಗೆ ಹೊಸ ಪರಡಿನೂ ತರುದದಾವ, ಮತ್ತು ಹಾಗೆ ಹೋಗಿ ದೇವ್ರಿಗೆ ದರ್ಶನ ಅದು ಮಾಡೋದದ. ಎಲ್ಲ ದರ್ಶನ ಅದು ಮಾಡ್ಕೊಂಡು ಪೂಜೆ ಅದು ಮಾಡಿ ಬರುದದ ಇವತ್ತು. ಅದಕ್ಕೆ ಹೋಗಾತೀವಿ ನಡ್ರಿ ಹೋಗುಮ. ಇವತ್ತಿನ ವ್ಲಾಗ್ನಾಗ ಏನೇನೆಲ್ಲ ಆಗ್ತದಂತೆಲ್ಲ ಶೇರ್ ಮಾಡ್ತೇನೆ. ಎಲ್ಲರೇ ಊರಿಗೆ ಹೋಗುವಾಗ ನೋಡ್ರಿ ಗೈಸ್, ಆಜು ಬಾಜು ಇರುವಂತಹ ಗ್ರೀನ್ ಗ್ರೀನ್ ಟ್ರೀ, ಆಮೇಲೆ ಗಿಡಗಳು ಎಲ್ಲ ಹಿಂಗ ಹೊಲಗಳು ನೋಡಾಕ, ಗುಡ್ಡ ಬೆಟ್ಟ ನೋಡಾಕ ಒಂದ್ ಮಜಾನೇ ಬೇರೆ ನೋಡ್ರಿ. ಎಷ್ಟ್ ಚಂದ ಅದ. ಆ ಕಡೆ ಸೌದತ್ತಿ ಸೈಡ್ರೆ ಎಲ್ಲ ಬರೀ ಗುಡ್ಡ ಬೆಟ್ಟ ಇವೇ ಅದಾವ್ರಿ ಗೈಸ್. ಹಂಗೆ ಮತ್ತು ವಿಂಡ್ ಮಿಲ್ಸು ಅದಾವ, ಅವನು ನೋಡ್ಕೋತ ಹೊಂಟಿವ್ ನೋಡ್ರಿ ಗೈಸ್. ಎಷ್ಟ್ ಚಂದ ಅನಸ್ತದೆಲ್ಲ ನೋಡಾಕ. ಹಂಗೆ ಅಲ್ಲಿ ದೊಡ್ಡದ ನದಿನೂ ಐತ್ರಿ ಗೈಸ್, ಅದು ನವಿಲ್ ತೀರ್ಥದ ಯಾವ್ದೋ ನದಿ ಐತಿ, ನಂಗೆ ಗೊತ್ತಿಲ್ಲ ಅದು ಯಾವ್ದದ ಅಂತ ಹೇಳಿ. I think ನಿಮಗೇನ್ರ ಗೊತ್ತಿದ್ರ ಅದು ಕಮೆಂಟ್ ಮಾಡಿ ಹೇಳ್ರಿ ಗೈಸ್, ಯಾವ ನದಿ ಐತೆ ಅಂತ ಹೇಳಿಪ್ಪ. ಸೊ ಗೈಸ್ ನೋಡ್ರಿ, ಈಗ ಅಂತೂ ಇಂತೂ 5 ಮಿನಿಟ್ಸ್ನಾಗ ಫಸ್ಟ್ ನಾವು ಜೋಗುಳ ಬಾವಿ ಅಂದ್ರೆ ಅಲ್ಲಿ ಹೋಗ್ತೀವಿ. ಆ ಟೆಂಪಲ್ಗೆ ಹೋಗಿ ಆದ್ಮ್ಯಾಗ ನೆಕ್ಸ್ಟ್ ಸೌದತ್ತಿಗೆ ಹೋಗೋದಿರ್ತದೆ. ಸೊ ಅಲ್ಲಿ ಹೋಗ್ತೀವಿ ಫಸ್ಟ್ ನೋಡ್ರಿ. ಇನ್ನೊಂದು 5 ಮಿನಿಟ್ಸ್ನಾಗ ರೀಚ್ ಆಗ್ತೀವಿ ಅಲ್ಲಿ ಹೋಗಿ. ನೀವು ಏನ್ರಿ ನಂದು 1 ಇಯರ್ ಬ್ಯಾಕ್ ಪ್ರೀವಿಯಸ್ ಲಾಗ್ ನೋಡಿದ್ರ ಸೌದತ್ತಿ ಲಾಗ್, ಅದ್ರನ್ಯಾಗ ನಿಮಗೆಲ್ಲ ಗೊತ್ತಾಗ್ತದ್ರಿ ಗೈಸ್, ಏನೇನದ ಏನೇನಿಲ್ಲ ಅಂತ ಹೇಳಿ. ಯಾಕಂದ್ರೆ ನಾವು ಸೌದತ್ತಿ ಬರೋದು ಫಸ್ಟ್ ಬರೋಣ ಬರೋಣನೇ ಇಲ್ಲಿ ಜೋಗುಳಬಾವಿ ಸತ್ಯವಾದೇವಿ ಟೆಂಪಲ್ಗೆ ಬರ್ತೀವಿ. ಅಲ್ಲಿ ಇಳ್ಕೊಂಡು ಆದ್ಮ್ಯಾಗ ಅಲ್ಲಿ ಹೊಂಡ ಐತ್ರಿ ಗೈಸ್. ಆ ಹೊಂಡದ್ನ್ಯಾಗ ಜಳಕ ಮಾಡಿದ ಆದ್ಮ್ಯಾಗೆ ಮುಂದಿಂದ ಏನೇನು ಅದಲ್ಲ ಪ್ರೊಸೆಸಿಂಗ್ ಅದನ್ನ ಮಾಡ್ತೀವಿ. ಅಂದ್ರೆ ಅಲ್ಲಿ ಜಳಕ ಅದು ಮಾಡಿದಾದ್ಮ್ಯಾಗ ಈಗ ನೋಡ್ರಿ, ಫಸ್ಟ್ ನಾವು ಇಲ್ಲಿ ಜೋಗುಳಬಾವಿಗೆ ಬಂದೀವಿ. ಎಲ್ಲರೂ ಬಂದಿದ್ದಾದ್ಮ್ಯಾಗ ಹಿಂಗೆ ಗುಡಿಗೆ ಇಳಿದ ಎಲ್ಲರೂ ಈಗ ನೋಡ್ರಿ, ಎಲ್ಲರೂ ಗುಡಿನಾಗ ಇಳದ ಜಳಕ ಅದು ಮಾಡಕ್ಕೆ ಹೋಗ್ಯಾರ. Then ನಮ್ಮ ಶೌನು ರೆಡಿ ಆಗ್ಯಾನ ಈಗ ಜಳಕ ಮಾಡಿ. ಇಲ್ಲಿ ಮುಂದೆ ಏನೇನು ಆಗ್ತದಂತೆಲ್ಲ ನೀವು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ನೋಡ್ರಿ ಗೈಸ್, ಹೊಂಡ ಭಾಳ ಅಂದ್ರೆ ಭಾಳ ಫೇಮಸ್ ಹೊಂಡ ಐತಿ ಜೋಗುಳಬಾವಿ ಸತ್ಯವ್ವ ಟೆಂಪಲ್ನ್ಯಾಗ. ಯಾಕಂದ್ರೆ ಇಲ್ಲಿ ಹೊಂಡದ್ನ್ಯಾಗ ಜಳಕ ಮಾಡಿದ್ರೆ ನಮ್ನ್ಯಾಗ ಏನೇನು ಚರ್ಮ ರೋಗ ಇರ್ತಾವಲ್ಲ ಅವೆಲ್ಲ ಹೋಗ್ತಾವಂತ ನಾಶ ಆಗಿ. ಸೊ ಇದೇ ನೋಡ್ರಿ ಹೊಂಡ ಎಷ್ಟು ಚಲೋ ಐತಿ.
ಎಟ್ ಇದೇ ಸತ್ಯವ್ವದೇವಿ ಟೆಂಪಲ್ನಾಗಿನಿರೋ ಹೊಂಡ. ನಾವು ಯಾವುದೇ ಥರ ಚರ್ಮ ರೋಗ ಇರ್ತಾವಲ್ಲ ನಮ್ಮ ಮೈ ಒಳಗ, ಅವೆಲ್ಲ ನಾಶ ಆಗ್ತಾವಂತ ಈ ಟೆಂಪಲ್ನ್ಯಾಗ. ಇದು ನೋಡ್ರಿ, ಎಷ್ಟು ಫೇಮಸ್ ಇರ್ಬೋದು ಹೊಂಡ. ಈಗ ಫೈನಲಿ ಎಲ್ಲಾರ್ದು ಜಳಕ ಮುಗೀತ್ರಿ ಗೈಸ್. ಜಳಕ ಆದ್ಮ್ಯಾಗ ನೆಕ್ಸ್ಟ್ ನಾವು ಸತ್ಯವ್ವದೇವಿ ಟೆಂಪಲ್ನ್ಯಾಗ ಎಲ್ಲಾರು ಹಿಂಗ ಪರಡಿ ಅದು ತುಂಬೋದಿರ್ತದ್ರಿ ಗೈಸ್. ನಮ್ಮ ಊರ್ ಪರಡಿ ತುಂಬೋದೈತಿ. ಈಗ ಎಲ್ಲಾ ಪರಡಿ ತುಂಬಾತಾರ ನೋಡ್ರಿ. ನಮ್ ಸೈಡ್ ಎಲ್ಲಾ ಪರಡಿ ಅಂತಾರ, ಮತ್ತ ಆ ಕಡೆ ಬೇರೆ ಸೈಡ್ ಎಲ್ಲಾ ಪಡ್ಲಿಗಿ ಅಂತಂತಾರ. ಪರಡಿಗಳಿಗೆ ಏನೇನೆಲ್ಲಾ ತುಂಬಾತಾರ ನೋಡ್ರಿ ಮಮ್ಮಿ ಮತ್ ಕಾಕು ಪರಡಿ. ಈ ಪರಡಿ ಒಳಗ್ ತುಂಬಾಕ ಊರ್ಲೆ ಹಿಂಗ್ ನಾವ ಎವ್ರಿ ಇಯರ್ ಅಡ್ವಾನ್ಸ್ ಅಲ್ಲಿ ಹೋಗಿ ಒನ್ ಡೇ ಸ್ಟೇ ಇದ್ದು ಎಲ್ಲ ಅಡ್ಗೆ ಮಾಡ್ತಿದ್ರ. ಈ ಇಯರ್ ಏನಾಯ್ತು, ಅಡ್ವಾನ್ಸೇ ಒನ್ ಡೇನಾಗೆ ಎಲ್ಲ ಮುಗಿಸ್ಕೊಂಡ್ ಬರೋದೈತೆ ಅಂತ ಹೇಳಿ ಮನಿಲೇನೆ ಎಲ್ಲ ಅಡ್ಗೆ ಮಾಡ್ಕೊಂಡು ಹೋದಾರಿ ಗೈಸ್. ಸೊ ಅದಕ್ಕೆ ಎಲ್ಲ ರೊಟ್ಟಿ ಪಲ್ಯ ಅದು ತುಂಬಾತಾರ. ಹಂಗೆ ಏನೇನ್ ಪೂಜಾ ಮಾಡೋದಿರ್ತಲ್ಲ ಎಲ್ಲ ಮಾಡಾತಾರ ನೋಡ್ರಿ.
ಮಮ್ಮಿ ಸೀರಿ.
ಸೊ ಗೈಸ್, ಫೈನಲಿ ಜೋಗುಳಬಾವಿ ಸತ್ಯವ್ವದೇವಿ ಟೆಂಪಲ್ನಾಗಿಂದ ಎಲ್ಲ ಪೂಜಾ ಅದು ಮುಗೀತ್ ನೋಡ್ರಿ. ಈಗ ಅದು ಎಲ್ಲ ಪೂಜಾ ಮುಗಿಸ್ಕೊಂಡ ಅಲ್ಲಿ ನಾಷ್ಟಾ ಅದು ಮಾಡಿ ಎಲ್ಲ ಈಗ ನೆಕ್ಸ್ಟ್ ಸೌದತ್ತಿ ಕಡೆ ನಮ್ಮ ಪಯಣ ಆಯ್ತು. ಸೌದತ್ತಿ ಕಡೆ ಹೊಂಟಿವಿ ನೋಡ್ರಿ ಗೈಸ್.
ಎಲ್ಲ ಇನ್ನ ಬರವಲ್ ಹೋಯ್ತಂತ.
ಅಲ್ಲಿಂದ ಭಾಳ ಹೊತ್ತೇನಿಲ್ಲ, ಒಂದ್ 5-10 ನಿಮಿಷದ ದಾರಿ ಐತಿ ಸೌದತ್ತಿ. ಸೊ ಸೌದತ್ತಿ ಹೋಗಿ ಅಲ್ಲಿ ಏನೇನಾಗ್ತದಂತೆಲ್ಲ ನಿಮ್ಗೆ ಶೇರ್ ಮಾಡ್ತೀನಿ ನೋಡ್ರಿ. ಮೊನ್ನೆ ಮಳಿ ಆಗಿದ್ದಕ್ಕೆ ಒಂದ್ ಟೈಪ್ ಹಿಂಗ್ ಮಳಿ ನೀರ್ ಬೀಳಾತಾವ ನೋಡ್ರಿ ಗೈಸ್, ಫಾಲ್ಸ್ ಟೈಪ್ ಎಷ್ಟ್ ಚಂದ. ಭಾಳ ಮಳಿ ಆಗೈತಲ್ರಿ ಗೈಸ್, ಅದಕ್ಕ ಬಿಸಿಲು ಅಂದ್ರ ಭಾಳ ಅಂದ್ರ ಭಾಳ ಇತ್ರಿ ಗೈಸ್. ನಮ್ ಕಡೆನು ಭಾಳ, ಆ ಕಡೆ ಮತ್ತ್ ಆ ಕಡೆ ಗುಡ್ಡ ಇರ್ತದಲ್ಲ, ಆ ಕಡೆ ತೀರಾನೇ ಬಿಸಿಲು ಇರ್ತದ, ಭಾಳ ಅಂದ್ರ ಭಾಳ ಬಿಸಿಲು ಇತ್ತು.
ಒಳ್ಳೆ ಪರಾಗ್ ಬರುಮ.
ಆಮ್ಯಾಗ ನಾವು ಹಿಂಗ್ ಸ್ಟೇ ಇರ್ತೀವಲ್ರಿ ಗೈಸ್, ಅದ ಈ ಮನಿ ಒಳಗ ಇರ್ತೀವಿ, ಅಮ್ಮವ್ರ ಮನಿ ಒಳಗ. ಆ ಮನಿ ಒಳಗ ಬಂದ ಈಗ ಎಲ್ಲಾ ರೆಡಿ ಮಾಡತ್ತಾರಿ ಗುಡಿಗೆ ಹೋಗಾಕ. ಏನೇನ್ ಸಾಮಾನ್ ಬೇಕದು ಎಲ್ಲಾ ಅಭಿಷೇಕಕ್ಕ ಮತ್ತ ಉಡಿ ತುಂಬಾಕ ಎಲ್ಲಾ ಮಮ್ಮಿ ಮತ್ ಕಾಕು ರೆಡಿ ಮಾಡಾತಾರ. ನಾವೆಲ್ಲಾ ನೋಡ್ಕೊತ ನಿಂತೀವಿ ನೋಡ್ರಿ ಗೈಸ್. ನಮ್ ಕಡೆ ಒಂದ್ ಮಾತ್ ಐತ್ರಿ ಗೈಸ್, ಎಲ್ಲಾರ್ಗು ಎಲ್ಲಮ್ಮ ಅದಾಳ ಅಂತ ಹೇಳಿ ಅಂಜಬ್ಯಾಡ್ರಿ, ನಿಮ್ ಕಷ್ಟಗಳು ಎಲ್ಲಾ ಪರಿಹರಿಸ್ತಾಳ ಅಂತ ಹೇಳಿ ಹೇಳ್ತಾರೆ.
ಎಲ್ಲಿ ಹೋಗುದು?
ಈ ಮಾತು ಸುಮ್ನೆ ಹೇಳಂಗಿಲ್ರಿ.
ಅಲ್ಯಾಕ ಹೋಗ್
ಯಾಕಂದ್ರೆ ಈ ದೇವಿ ದೇವಸ್ಥಾನ ಬಂದ ಎಲ್ಲಮ್ಮನ್ ಗುಡ್ಡ ಒಳಗ ನೇರವಾಗಿ ಎಲ್ಲಮ್ಮನ್ ಗುಡಿಗೆ ಹೋಗುದ ಪದ್ಧತಿ ಏನ್ರೆ ಐತಿ, ಹೌದು, ಆ ರೀತಿ ಮಾಡಬಾರ್ದ್ರಿ ಗೈಸ್.
ನೀನ್ ನೋಡ್ತೀನಿ ಹೋಗ್ ನೋಡಂಗಿಲ್ಲ.
ಯಾಕಂದ್ರ ಅಲ್ಲಿ ಒಂದು ಸ್ವಲ್ಪ ನಿಯಮಗಳದಾವ, ಅವೆಲ್ಲ ನಾವು ಪಾಲನೆ ಮಾಡ್ಬೇಕಾಗ್ತದ. ಮತ್ತು ಇದೇ ರೀತಿ ಇದ್ರ ಹಿಂದಿರುವಂತಹ ಏನರ ಸ್ವಲ್ಪ ಚಿಕ್ಕ ಚಿಕ್ಕ ಇತಿಹಾಸವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ, ಇವತ್ತು ನಾನು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡಕ್ಕೆ ನಿಮ್ಗೆ ಕರ್ಕೊಂಡು ಹೋಗಾತೀನಿ ಅಂತ ಕೇಳು. ಕೇವಲ ಕರ್ನಾಟಕ ಅಷ್ಟೇ ಅಲ್ಲದ ಮಹಾರಾಷ್ಟ್ರದಿಂದಲೂ ಮತ್ತು ಆಂಧ್ರ ಪ್ರದೇಶದಿಂದಲೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಪ್ರಮಾಣದಾಗ ಭಕ್ತರು ಬರ್ತಾರೆ, ಭಕ್ತರ ದಂಡೆ ಹರಿದು ಬರ್ತದಂತ ಹೇಳ್ತಾರೆ, ಹೇಳ್ಬೋದು. ಜಾತ್ರೆ ಸಮಯದೊಳಗ್ರೆ ಅತಿ ಹೆಚ್ಚು ಭಕ್ತ ಸಾಗರ ಸೇರಿರ್ತದಂತ ಹೇಳ್ತಾರೆ ಯಲ್ಲಮ್ಮನ ಗುಡಿ ಒಳಗೆ ಅಂತ ಹೇಳ್ತಾರೆ. ಕೇವಲ ಜಾತ್ರೆ ಸಮಯದಾಗ ಅಲ್ಲ ಅಷ್ಟೇ ಅಲ್ಲದ ಮತ್ತು ಪ್ರತಿ ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ದೇವಸ್ಥಾನದಾಗ ಅಷ್ಟು ಭಕ್ತ ಸಾಗರದಿಂದ ತುಂಬಿರ್ತದಂತ ನೋಡ್ರಿ ಗೈಸ್ ಅಂತ ಹೇಳ್ಬೋದು. ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ನೀವು ಎಲ್ಲರೂ ಇದು ತಪ್ಪು ಮಾಡಕ್ಕೆ ಹೋಗಬ್ಯಾಡ್ರಿ. ನೇರವಾಗಿ ದೇವಸ್ಥಾನಕ್ಕೆ ಹೋಗಬ್ಯಾಡ್ರಿ. ಅಲ್ಲಿ ದೇವಸ್ಥಾನದ ಹಿಂಭಾಗಕ್ಕೆ ಸ್ವಲ್ಪ 50 ಮೀಟರ್ಸ್ ಅಂತರ ಒಳಗೆ, 50 ಮೀಟರ್ಸ್ ಅಂತರ ಒಳಗೆ, ಅಥವಾ ನಿಮಗೆ ಏನರ ಗೊತ್ತಿಲ್ಲ ಅಂದ್ರೆ ಯಾರಿಗಾರ ಕೇಳ್ಬೋದು, ಹೇಳ್ತಾರಲ್ಲಿ. ಎನ್ಗೊಂಡ ಅಂತ ಹೇಳಿ ಒಂದು ಅದು ಎನಗೊಂಡನ್ಯಾಗ ಕೇವಲ ಮಳೆಗಾಲ ಅಲ್ಲದೆ ಬೇಸಿಗೆ ಒಳಗೂ ಫುಲ್ ನೀರು ಬರ್ತಾವಂತ್ರಿ ಗೈಸ್. ಎಲ್ಲಿಂದ ಬರ್ತಾವಂತ ಗೊತ್ತಿಲ್ಲ. 1 ಇಯರ್ 12 ಮಂತ್ಸ್ ಎಲ್ಲ 12 ತಿಂಗಳ ಕಾಲನೂ ಆ ಒಂದು ನೀರು ಚಿಲ್ಮೆ ಇರ್ತದಂತಲ್ಲಿ. ನೀರು ಸದಾ ಇರ್ತಾವ. ಅದಕ್ಕೆ ಇನ್ನು ಎನ್ನಗೊಂಡ ಮತ್ತು ಇನ್ನ ಒಂದು ಕುಂಕುಮ ಮತ್ತು ಅರ್ಶಿನಗೊಂಡ ಅಂತ ಹಿಂಗೆ ಅಂತಾರ. ನಾ ಅವಾಗೇ ನಿಮಗೆ ಹೇಳಿದ್ದೆ ಅಲ್ಲ, ನಮ್ಮ ಋತು ಜವಳ ತೆಗಿಯೋದೈತೆ ಅಂತ ಹೇಳಿ. ಸೊ ಅದರದ್ದೆಲ್ಲ ಪ್ರೊಸೆಸಿಂಗ್ ನಡಾತದ ನೋಡ್ರಿ ಈಗ. ಹಾಗೆ ಅದರ ನಡುನೆ ನಾ ಒಂದು ಸ್ವಲ್ಪ ಸ್ವಲ್ಪ ಇದು ಹೇಳ್ತೇನೆ, ಏನಂದ್ರೆ ಹಿಸ್ಟ್ರಿ ಅಂತ ಹೇಳಿ ಎಲ್ಲಮ್ಮಂದು ಅದನ್ನೂ ಹೇಳ್ತೀನಿ. Then ದೇವಸ್ಥಾನ ಸುತ್ತಮುತ್ತ ಏನೇನದ ಅದನ್ನೂ ಎಲ್ಲ ಹೇಳ್ತೇನೆ ನಿಮಗೆ. ಗೈಸ್, ನಮ್ಮ ಉತ್ತರ ಕರ್ನಾಟಕ ಸೈಡ್ ನೋಡ್ರಿ, ಜವಳ ಹೆಂಗೆಲ್ಲ ತೆಗಿತಾರ, ಹೆಂಗೆಲ್ಲ ಅದ ಅಂತ ನೋಡೋಣ. ನಮ್ಮ ಸೈಡ್ ನಮ್ದು ಸವದತ್ತಿ ಒಳಗೆ ಹೋಗಿ ಮತ್ತು ಏನೇನೆಲ್ಲ ಮಾಡ್ಯಾರ, ಯಾವ ರೀತಿ ಜವಳ ತೆಗಿತಾರಪ್ಪ, ಏನು ನಾವು ಯಾರು ಹೊಸ್ದಾಗಿ ನೋಡತ್ತಿಲ್ಲ. ಸೊ ನಿಮಗೇನು ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನಗೂ ಇನ್ನೂ ಏನು ಗೊತ್ತಾಗಿಲ್ಲ, ನಾನು ತಿಳ್ಕೊಳ್ತಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಎಷ್ಟು ಗೊತ್ತೈತಿ ಅಷ್ಟು ಹೇಳಿನೆಲ್ಲ. ಸೊ ಫಸ್ಟ್ ಇರ್ತದಲ್ಲ ಹಿಂಗೆ ಯಾರಂದ್ರೆ ಅಮ್ಮೋರು ಅಂತ ಇರ್ತಾರಲ್ಲ, ಅವ್ರ ಪೂಜಾರಿ, ಗುಡಿ ಪೂಜಾರಿ, ಅವ್ರು ಫಸ್ಟ್ ಹೇರ್ಸ್ ಅದು ಎಲ್ಲ ಕಟ್ ಮಾಡ್ತಾರೆ. ಅವ್ರು ಆದ್ಮ್ಯಾಗ ಅವ್ರ ಒಂದು ಐದು ಹೇರ್ಸ್ ಕಟ್ ಮಾಡ್ತಾರೆ ನೋಡ್ರಿ ಗೈಸ್. ಕಟ್ ಮಾಡತ್ತಾರ ಇಲ್ಲಿ, ಎಲಿನಾಗ ಕಟ್ ಮಾಡ್ತಾರ ಅವ್ರು. ಅವ್ರದ್ದು ಆದ್ಮ್ಯಾಗ ನೆಕ್ಸ್ಟ್ ಋತುನ್ ಮಾಮ ಯಾರಾಗಿರ್ತಾರಲ್ಲ ಅವರು ಕಟ್ ಮಾಡೋದಿರ್ತದ ನೋಡ್ರಿ. ಅವರು ಕಟ್ ಮಾಡ್ತಾರೆ ಈಗ.
ಜಗತಾರ ಇಲ್ಲ ಸ್ವಲ್ಪ ಹಿಂಗೆ ಜಗತ್ತಾರ ಹಿಂಗೆ. ಏನ್ ಮಾಡಾತಾರ? ಯನಗೊಂಡ ಅಂದ್ರೆ ಒಂದು ಪವಿತ್ರವಾದಂತಹ ನೀರು ಅಂತಾರ್ರಿ ಗೈಸ್. ಇದಕ್ಕೆ ಜಲನು ಅಂತ ಹೇಳ್ಬೋದು. ಇದನ್ನ ನೀರು ನಾವು ಪ್ರೋಕ್ಷಣೆ ಮಾಡ್ಕೊಂಡು ಕೆಲವೊಂದು ಆ ನೀರನ್ನು ಒಂದು ಬಾಟ್ಲ್ನಾಗ ತುಂಬ್ಕೊಂಬಂದು ಹೋಗಿ ಮನೆ ಒಳಗೆ ಸದಾ ಕಾಲ ಇಡ್ತೀವಿ ರೀ ಗೈಸ್. ಅಂದ್ರೆ ಶುಕ್ರವಾರ, ಮಂಗಳವಾರ ಮತ್ತು ಹುಣ್ಣಿಮೆ, ಅಮಾವಾಸ್ಯೆ ಹಿಂಗಿರ್ತದಲ್ಲ, ಆ ದಿನದಿಂದ ಆ ಮನೆ ಒಳಗೆಲ್ಲ ಆ ದಿವಸ ಹಿಂಗೆ ಸಿಡ್ಸೋದ್ರಿ ಗೈಸ್. ಅಂದ್ರೆ ಪವಿತ್ರ ಜಲ ಇರ್ತದಲ್ಲ, ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡೋದು. ಮಾಡಿದ್ರೆ ದುಷ್ಟ ಶಕ್ತಿಗಳೆಲ್ಲ ಹೋಗ್ತಾವ. ಅದಕ್ಕೆ ಅದು ಮಾಡೋದ್ರಿಂದ ಒಳ್ಳೇದಾಗ್ತದ. ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ನಾವು ಕೂಡ ಈ ರೀತಿನೇ ಮಾಡ್ತೀವಿ ನೋಡ್ರಿ. ಇಲ್ಲೇ ಯನಗೊಂಡ ಬಲ್ಲೇನೆ ನೀರು ತೊಗೊಂಡು ಕೈಕಾಲು ಮುಖ ಅದು ತಕ್ಕೊಂತಾರ. ನೆಕ್ಸ್ಟ್ ನೀವು ಎಲ್ಲಮ್ಮಂದು ಗುಡಿಗೆ ಹೋಗೋಕ್ಕಿಂತ ಮೊದ್ಲು ಇದು ಕೆಲಸ ಮಾಡ್ಕೋಬೇಕ್ರಿ ಕಂಪಲ್ಸರಿ.
ಸೊ ಇದು ಇಲ್ಲಿಂದ ಒಂದು ನಿಯಮ. ನಾವು ಇದೇ ರೀತಿ ಪಾಲನೆ ಮಾಡ್ಕೊಂಡೆ ಎಲ್ಲ ದೇವಿ ದರ್ಶನ ಅದು ಮಾಡಿದೀವಿ. ದೇವಿದ ದರ್ಶನಾನು ನಿಮಗೆ ಒಂದೆರಡು ಕ್ಲಿಪ್ಸ್ ಹಾಕೇನ್ ನಾನು. ನನಗೆ ಆದಷ್ಟು ಕ್ಲಿಪ್ಸ್ ಅಲ್ಲಿ ಅಂದ್ರೂ ವಿಡಿಯೋಸ್ ಅಲಾವ್ ಇಲ್ಲ, ಹಾಗೆ ತಗೊಂಡೇನಿ ಎರಡು ಮೂರು ಕ್ಲಿಪ್ಸ್. ಅದ ನೋಡ್ರಿ ಗೈಸ್, ಒಂದು ಸ್ವಲ್ಪ ಬಂದದ. ಈಗ ನೋಡಿದ್ರಲ್ಲ ಗೈಸ್, ಇವರೆಲ್ಲ ಹಿಂಗೆ ಭಂಡಾರ ಗುಜ್ಜಾತಾರ. ಭಂಡಾರ ಅಂದ್ರೆ ಇಲ್ಲಿ ದೇವಿದು ಮೇನ್ ಭಂಡಾರನಾಗೆ ಇರ್ತಾವ ದೇವಿ ಎಲ್ಲ. ಅದಕ್ಕೆ ನಮ್ಮ ಕಾಕು ಅವ್ರು ಬೇಡ್ಕೊಂಡಿದ್ರಂತ ಭಂಡಾರ ಗುಜ್ತೀನಿ ಅಂತ ಹೇಳಿ. ಸೊ ಅದಕ್ಕೆ ಭಂಡಾರದು ಎಲ್ಲ ಗುಜ್ಜಾಕ್ತಾರ ಈಗ. ಮತ್ತು ಸಾಕಷ್ಟು ಜನರು ಇದೇ ರೀತಿ ಪಾಲನೆ ಮಾಡ್ತಾರೆ. ಯಾರಾದರೂ ಫಸ್ಟ್ ಟೈಮ್ ಹೋಗೋರು ಇದ್ರ ಮತ್ತು ಹೋಗಿ ಗೊತ್ತು ಇಲ್ಲದೆ ಇರೋರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಈ ವಿಡಿಯೋ ಒಳಗೆ ನಾನು ಹೇಳಾತೀನಿ, ನಿಮಗೆ ಸ್ಪಷ್ಟನೆನೂ ಕೊಡಾತೀನಿ ನೋಡ್ರಿ. ಆಮೇಲೆ ಸೊ ಗೈಸ್ ನೋಡ್ರಿ, ನಾವು ಹೋಗಿದ್ದ ದಿವಸ ನಮ್ಮ ಬಿಜಾಪುರ MLA ಅವರು ಇದ್ರು, ಬಸವನಗೌಡ ಪಾಟೀಲ್ ಅವರು, ಅವರು ಬಂದಿದ್ರು ನೋಡ್ರಿ. ಯತ್ನಾಳ್ ಸರ್ ಅವ್ರು ನಾವು ಹೋಗಿದ್ದ ದಿವಸ ಬಂದಿದ್ರು ಅವರು. ಅವರಿಗೂ ಮೀಟ್ ಆದ್ವಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ. ಆಮೇಲೆ ಗೈಸ್, ಹೂವು ಹಾರಿಸೋದು ಅಂತ ಹೇಳಿ ಕರೀತಾರ. ಅಂದ್ರೆ ಹೂವಿನ ಒಳಗೆ ಭಂಡಾರ ಮತ್ತು ಕುಂಕುಮ ಮಿಕ್ಸ್ ಮಾಡಿ ದೇವಸ್ಥಾನ ಮತ್ತು ದೇವಸ್ಥಾನದ ಶಿಖರಕ್ಕೆ ಉದೋ ಉದೋ ಅಂತ ಹೇಳಿ ಭಕ್ತಿ ಭಾವದಿಂದ ದೇವಿಗೆ ಪಾದಕ್ಕೆ, ದೇವಿ ಪಾದಕ್ಕೆ ಮುಟ್ಲಿ ಅಂತೇಳಿ ಹಾಕ್ತಾರೆ. ಎಲ್ಲ ತಾಯಿ ನೀವು ಪಾದಕ್ಕೆ ಉದೋ ಉದೋ ಅಂದ್ರಿ. ಉದೋ ಉದೋ ಅಂದ್ರೆ ನಮ್ಮ ಎಲ್ಲ ಕಷ್ಟಗಳು ಇರ್ತಾವಲ್ರಿ ಗೈಸ್, ಎಲ್ಲ ನಾವು ನಮ್ಮ ಅಂದ್ರೆ ದೇವಿ ಪಾದಕ್ಕೆ ಹಾಕಿವಿ ಅಂತ ಹೇಳಿ ಎಲ್ಲ ಕಷ್ಟಗಳು ಪರಿಹರಿಸು ಅಂತ ಹೇಳಿ ಭಕ್ತಿ ಭಾವದಿಂದ ಅದನ್ನು ಆ ರೀತಿಯಾಗಿ ಹೇಳೋದಿರ್ತದ. ಇನ್ನ ಒಂದು ಈ ಒಂದು ಕ್ಷೇತ್ರದ್ನ್ಯಾಗ ಎಲ್ಲಿ ನೋಡಿದ್ರು ಗೈಸ್, ಉದೋ ಉದೋ ಎಲ್ಲಮ್ಮ ತಾಯಿ, ಉದೋ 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 ಅಂತ ಅನ್ಕೋತಿ ಬರ್ತಾರ. ಮತ್ತು ದೇವಸ್ಥಾನಕ್ಕೆ ನಮಸ್ಕರಿಸಿ ಮತ್ತು ಕ್ಷೇತ್ರ ಬಿಟ್ಟು ಹೊರಗೆ ಬರ್ಬೇಕಾದ್ರೂ, ಅಂದ್ರೆ ದೇವಿಗೆ ನಮಸ್ಕಾರ ಮಾಡಿ ಹೊಳ್ಳಿ ಊರಿಗೆ ಹೋಗ್ಬೇಕಾದ್ರೂ ಉದೋ ಉದೋ ಅನ್ಕೋತ ಹೇಳಿ ಹೋಗ್ತಾರ. ಒಂದು ಎಲ್ಲಮ್ಮನ ಪಾದಕ್ಕೆ ಉದೋ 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 ಅಂತಂತ ಹೇಳ್ತಾರ ನೋಡ್ರಿ. ಇದು ಸರ್ವೇ ಸಾಮಾನ್ಯ ಇಲ್ಲಿಂದ ಒಂದು ಪದ್ಧತಿ ಆಗೈತಿ. ಸೊ ಗೈಸ್ ನೋಡ್ರಿ, ಈಗ ಇದು ನಮ್ಮ ಮನಿಯೊಳಗೆ ಒಂದು ಪದ್ಧತಿ ಐತಿ, ಪರಡಿ ತೊಗೊಂಬರೋದು. ಅದು ಅಲ್ಲಿದೆ ಪರಡಿ ಸವದತ್ತಿದ. ಈಗ ನೋಡ್ರಿ, ಎಲ್ಲ ಪರಡಿ ಅಲ್ಲಿ ತುಂಬಾತಾರ. ಅಲ್ಲಿ ಪರಡಿ ತುಂಬಿದ ಆದ್ಮ್ಯಾಗ ಏನಾಗ್ತದೆ ಅಂತೆಲ್ಲ ಹೇಳ್ತೀನಿ. ಜೋಗಮ್ಮಗಳದು ಬಂದಿರ್ತಾರೆ ಗೈಸ್, ಅವರೆಲ್ಲ ಜೋಗ್ ಪಂತಿ ಅದು ಹಾಕಿದಾದ್ಮ್ಯಾಗ ಆರತಿ ಅದು ಮಾಡತ್ತಾರ ಈಗ. ಮತ್ತು ನೀವು ಈ ದೇವಸ್ಥಾನಕ್ಕೆ ಹೋದ್ಮೇಲೆ ನೀವು ಏನು ತರ್ಲಿಕ್ಕಂದ್ರೂ ನಡೀತದ. ಭಂಡಾರ ಮತ್ತು ಕುಂಕುಮಾರೇ ದೇವಿ ಆಶೀರ್ವಾದ ಅಂತ ಹೇಳಿ, ಆಶೀರ್ವಾದ ರೂಪ ಒಳಗೆ ಅಂತ ಹೇಳಿ ನಿಮ್ಮ ಮನೆ ಒಳಗೆ ವಾಪಸ್ ತೊಗೊಂಬರ್ಬೇಕಾಗ್ತದ ನೋಡ್ರಿ. ಅಂದ್ರೆ ಆ ಒಂದು ಭಂಡಾರ ಒಳಗೆ ಆ ದೇವಿ ನಮ್ಮ ಮನೆಗೆ ಬರ್ತಾಳ, ಅಂದ್ರೆ ಆಗಮಿಸ್ತಾಳಂತ ಅನ್ನೋದೊಂದು ಭಕ್ತರ ನಂಬಿಕೆ ಆಗೈತಿ. ನೀವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ವಾಪಸ್ ಬಂದಮೇಲೆ ಏನೇನು ಸಾಮಗ್ರಿಗಳು ತಂದಿರ್ತಿರಲ್ಲ ನೋಡ್ರಿ, ಕುಂಕುಮ, ಭಂಡಾರ ಮತ್ತು ಫಳಾರ, ಅವನ್ನೆಲ್ಲ ಮನೆಗೆ ಬಂದಮೇಲೆ ಅವನ್ನ ಎಲ್ಲ ಅದು ಓಪನ್ ಅದು ಮಾಡೋದಿರಂಗಿಲ್ಲ ರೀ ಗೈಸ್. ಒಮ್ಮೆ ಮನಿ ದೇವ್ರ ಮನಿ ಒಳಗಿಂದ ಇಟ್, ಮನಿ ಒಳಗಿಟ್ಟ, ಮನಿ ದೇವ್ರದ ರೂಮ್ನ್ಯಾಗ ಇಟ್ಟು ಎಲ್ಲ ಅದಕ್ಕೆ ಪೂಜೆ ಅದು ಮಾಡೋದಿರ್ತದ. ಅಂದ್ರ ಅರ್ಶಿನ ಅದು ಹಚ್ಚಿ ಎಲ್ಲ ಪರಡಿ ಅದು ತುಂಬೋದಿರ್ತದಲ್ಲ. ಮತ್ತು ಅಂದ್ರ ನೀವು ದೇವಸ್ಥಾನಕ್ಕೆ ಏನು ಹೋಗಿರ್ತಿರಲ್ಲ ಗೈಸ್, ವಾಪಸ್ ನಿಮ್ಮ ಮನೆಗೆ ಕಳ್ಸಾಕ ಪರಶುರಾಮ್ ಬಂದಿರ್ತಾನಂತ, ಮತ್ತು ಅವ್ನಿಗೆ ವಾಪಸ್ ಕಳ್ಸೋದು ನೋಡ್ರಿ. ಇದು ಒಂದು ಪದ್ಧತಿ ಅಂತ ಹೇಳ್ತಾರ, ಅದು ನಂಬಿಕೆ ಐತಿ. ಮತ್ತು ಈ ಪದ್ಧತಿಯನ್ನ ಯಲ್ಲಮ್ಮನ ಗುಡ್ಡಕ್ಕೆ ಹೋದವ್ರ ಯಾರು ಯಾರ. ಗೈಸ್, ಫೈನಲಿ ಪೂಜಾ ಅದು ಎಲ್ಲ ಮುಗೀತು ನೋಡ್ರಿ. ಈಗ ಊಟಕ್ಕೆ ಕುಂತಾರ ಎಲ್ಲರೂ ನೋಡ್ರಿ, ಊಟ ಮಾಡತ್ತಾರ. ಇಷ್ಟೆಲ್ಲ ವೆರೈಟಿ ಐತಿ ನೋಡ್ರಿ ಗೈಸ್ ಊಟಕ್ಕಂತೂ. ಭಾಳ ಅಂದ್ರೆ ಭಾಳ ವೆರೈಟೀಸ್ ಇದ್ದು ಎಲ್ಲ ಊಟಕ್ಕೆ. ಊಟ ಅದು ಮಾಡಿ ಎಲ್ಲ ಮುಗಿಸಿ ಊರಿಗೆ ಹೋಗೋದೈತಿ ಈಗ.
अमोल, तर भाजी घालून घे.
ಗೈಸ್, ನಾ ಬರೋ ಟೈಮ್ನಾಗಂತ್ರ ಫುಲ್ ವೆದರ್ ಎಲ್ಲ ಚೇಂಜ್ ಆಗಿತ್ತು ಗೈಸ್. ಫುಲ್ ಮಳಿ ಬರೋ ಕ್ಲೈಮೇಟ್ ಆಗಿತ್ತು ನೋಡ್ರಿ. ಅಂತ್ರು ಮಳಿ ಬಂದೇ ಬಿಡ್ತ. ಎಷ್ಟು ಚಂದ ಆಗೈತೆ. ಆ ಕಡಿನ ಸೈಡ್ ಎಲ್ಲ ಗುಡ್ಡ ಅದು ಇರ್ತಾವ, ನೋಡಾಕ ಒಂದು ಸೀನ್ರಿನೇ ಭಾಳ ಮಸ್ತ್ ಇರ್ತದ. ಸೊ ಫುಲ್ ನೇಚರ್ ಎಲ್ಲ ಫುಲ್ ಗ್ರಾಸ್ ಮಾಡ್ಕೋತ ನೋಡ್ಕೋತ ಬರಾತೀವ್ರಿ ಗೈಸ್. ಹೋಪ್ ಸೊ ಈ ವಿಡಿಯೋ ಇಲ್ಲಿವರೆಗೆ ನೋಡಿರಿ ಅಂದ್ರೆ ಯಾವುದೇ ಒಂದು ಕಾರಣ ಅಂದ್ರೆ ಈ ವಿಡಿಯೋ ಇಷ್ಟ ಆಗೈತಪ್ಪ ಅಂತ ಹೇಳಿ ನೋಡಿರಿ. ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆನೂ ಈ ಒಂದು ವಿಡಿಯೋ ಶೇರ್ ಮಾಡಿರಿ. ಅಂದಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನೆನ್ಪು ಹಾರಬೇಡ್ರಿ ಮಾಡಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ನು ಮಾಡಿರಿ. ಮತ್ತು ಅಂದ್ರೆ ನಾನು ಏನೇನು ವಿಡಿಯೋ ಹಾಕ್ತೀನಲ್ಲ, ತಕ್ಷಣ ಬೇಗನೆ ನಿಮ್ಗೆ ತಲುಪ್ತಾವ, ನೀವೇನ್ರ ನೋಟಿಫಿಕೇಶನ್ ಬರ್ತಾವ. ಸೊ ಅದಕ್ಕೆ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ, ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿರಿ ಗೈಸ್. Bye guys.